ಮಮ್ಮಿ ತಗೋ, ಸೂಪ್ ಟೇಸ್ಟ್ ಹೇಗಿದೆ ನೋಡಿ. ಸುಡು ಸುಡು. ಹೆಂಗೆ ಮಾಡಿದ್ದು ಗೊತ್ತಾ ನಿಂಗೆ? ಗೊತ್ತಾದರೆ ನೀ ಕುಡಿಯೋದೇ ಇಲ್ಲ.
Hello friends, welcome back to my channel. ಎಲ್ಲರೂ ಹೇಗಿದ್ದೀರಿ? ಏನಿದು, ಏನು ಸೂಪ್ ತೋರಿಸ್ತಾ ಇದ್ದಾಳೆ ಅಂತ ನೋಡ್ತಿದ್ದೀರಾ? ಇದು ನನ್ನ ಸ್ಯಾಟರ್ಡೇ ಈವ್ನಿಂಗ್ನ ವ್ಲಾಗ್ ಆಗಿರುತ್ತೆ. ಏನು ಕತೆ ಏನಾಯಿತು ಅಂತ ನಾನು ನಿಮ್ಮ ವಿಡಿಯೋದಲ್ಲಿ ತೋರಿಸ್ತೀನಿ. ಸಂಜೆ ಬರ್ತಾ ಆಫೀಸಿಂದ ಬಿಸ್ಕೆಟ್ ಮತ್ತು ಮಶ್ರೂಮ್ ತಗೋಬಾ ಅಂತ ಅಮ್ಮ ಹೇಳಿದರು. ಸೊ ನಾನು ಬಿಸ್ಕೆಟ್ ತಗೊಳ್ಳೋಣ ಅಂತ ಇಲ್ಲೇ ಹತ್ರದಲ್ಲೇ ಎಲ್ಲ ಒಂದು ಬಜಾರ್ಗೆ ಹೋಗಿದ್ದೆ. ಸೊ ನಾನು ಬಿಸ್ಕೆಟ್ ತಗೊಳಕ್ಕಂತ ಹೋದರೆ ಅಲ್ಲಿರೋ ಪಕ್ಕದಲ್ಲಿರೋ ಚಾಕ್ಲೇಟೇ ಕಾಣಿಸ್ತಾ ಇತ್ತು ನನಗೆ. ಎಲ್ಲ ತೊಗೊಬಿಡೋಣ ಅಂತ ಅನಿಸ್ತಾ ಇತ್ತು. ಬಟ್ ಎಲ್ಲನೂ ತಗೊಂಡು ಹೋದರೆ ಮನೇಲಿ ಮಂಗಳಾರತಿ ಜೊತೆ ಪ್ರಸಾದನೂ ಸಿಗುತ್ತೆ ಅಂತ ಇದರಲ್ಲಿ ಯಾವುದಾದ್ರೂ ಒಂದು ಎರಡು ತೊಗೊಂಡು ಬಿಸ್ಕೆಟ್ಟು ಮಶ್ರೂಮು ಜೊತೆಗೆ ನಾನು ಇದರಲ್ಲಿ ಬೇಬಿ ಕಾರ್ನ್ ಕೂಡ ತೊಗೊಂಡು ಮನೆಗೆ ಬಂದೆ.
ಎಲ್ಲಿ ಹೋಗ್ತಿದ್ದೀನಿ ಗೊತ್ತಾ?
ಈ ಬೇಬಿಕಾರ್ನಲ್ಲಿ ನಾನು ಡ್ರೈನ ಮಾಡೋಣ ಅಂತ ರೆಡಿ ಮಾಡ್ತಾಯಿದ್ದೆ. ಬಟ್ ಇದು ಹೇಗೆ ಏನು ಅಂತ ನಂಗೆ ಗೊತ್ತಿಲ್ಲ, ಫಸ್ಟ್ ಟೈಮ್ ಮಾಡ್ತಾಯಿದ್ದೆ. ಇಲ್ಲಿ ಟ್ರೈ ಮಾಡೋಣ ಅಂತ ಇದಕ್ಕೆ ಮಾಮೂಲಿ ಒಂದು 3 ಸ್ಪೂನ್ ಕಾರ್ನ್ಫ್ಲೋರು ಮತ್ತು ಖಾರಕ್ಕೆ ಹಚ್ಕಾರದ ಪುಡಿ, ಪೆಪ್ಪರು, ಉಪ್ಪು ಎಲ್ಲ ಸೇರಿಸಿ ಮಿಕ್ಸರ್ನ ರೆಡಿ ಮಾಡಿಕೊಂಡೆ. ಅದು ಕೂಡ ಎಲ್ಲ ಚಲೋ ಇತ್ತು. ಈ ವಿಡಿಯೋ ನೋಡಿದ್ರೆ ನನಗೆ ನಗು ಬರ್ತೈತಿ, because ಏನೋ ಮಾಡೋಕ್ಕೋಗಿ ಏನೋ ಆಗೋಯ್ತು ಈ ವಿಡಿಯೋದಲ್ಲಿ. ಗೊತ್ತಿರಲಿಲ್ಲ ನನಗೆ ಈ ಮಶ್ರೂಮ್ ಡ್ರೈನ ಹೇಗೆ ಮಾಡೋದು, ಹೆಂಗೆ ಮಾಡ್ತಾರೆ ಅಂತ. ನಾನು ಫಸ್ಟ್ ಟೈಮ್ನ ಟ್ರೈ ಮಾಡಿದ್ದೆ. ಫಸ್ಟ್ ಆಫ್ ಆಲ್ ಇದೇನು ಮಾಡಬೇಕಿತ್ತಂದರೆ ನಾನು ಇದನ್ನು ಬೇಯಿಸ್ಬೇಕಿತ್ತು. ಬಟ್ ನನಗೆ ಗೊತ್ತಿಲ್ಲ, ನಾನು ಕಟ್ ಮಾಡಿ ಹಾಗೆ ಮಿಕ್ಸರ್ನಲ್ಲಿ ಮಿಕ್ಸ್ ಮಾಡಿಬಿಟ್ಟಿದ್ದೆ. ಆಮೇಲೆ ನನಗೆ ಅಮ್ಮ ಹೇಳಿದ್ರು, ಇದು ಹಾಗೆ ಬೇಯಲ್ಲ, ಇದನ್ನು ಫಸ್ಟು ನೀರಲ್ಲಿ ಬೇಯಿಸ್ಬೇಕಿತ್ತು, ಇಲ್ಲಾಂದರೆ ಅದು ಚೆನ್ನಾಗಿ ಬರಲ್ಲ ಅಂತ. ಸೊ ನೀರಲ್ಲಿ ಬೇರೆ ಬೇಯಿಸ್ಬೇಕಾ ಇದನ್ನು ಅಂತ ಹೇಳಿ ಓಕೆ ಬೇಯಿಸೋಣ ಅಂಥೇಳಿ ಹಾಗೆ ಖಾರ ಏನು ಹಾಕಿದ್ನೋ ಅದರ ಸಮೇತನೇ ಕಟ್ ಮಾಡ್ತಾಯಿದ್ದೆ. ಹೀಗೆ ಕಟ್ ಮಾಡಾದಮೇಲೆ ಫುಲ್ ಎರಡು ಬೇರೆ ಬೇರೆ ಮಾಡಿ ಇದನ್ನು ತೊಳೆದಿಡಬೇಕಾಯ್ತು. ಇರಲಿ ಹಾಗೆ ಅದು ಬೇಯಬೇಕಾದ್ರೆ ಒಂದು ಸ್ವಲ್ಪ ಖಾರ ಹಿಡೀಲಿ ಅಂದ್ಬಿಟ್ಟು ಅದಕ್ಕೆ ನೀರು ಹಾಕ್ಬಿಟ್ಟು ಬೇಯಿಸೋಕೆ ಇಟ್ಬಿಟ್ಟೆ ನಾನು. ಬೇಯೋದೇನೋ ಬೇಯ್ತು, ಚೆನ್ನಾಗಿ ವಾಸನೆ ಬರ್ತಾಯಿತ್ತು ಘಮ್ಮಂತ.
ಸೊ ನೀರೆಲ್ಲ ಆಯಿತು, ಬಸ್ಕೊಳ್ಳೋಣ ಅಂತ ಹೋದರೆ ಅದು ನೋಡಿದ್ರೆ ಸೂಪ್ ಥರ ಕಾಣ್ತಾಯಿತ್ತು. ಓ, ಸೂಪ್ ಥರನೇ ಇರ್ಬೋದು ಅಂತ ಟೇಸ್ಟ್ ಮಾಡಿದ್ದು, ಟೇಸ್ಟು ಕೂಡ ಚೆನ್ನಾಗಿತ್ತು. ಸೊ ಇರಲಿ, ಏನೋ ಒಂದು ಮಾಡೋಣ ಅಂತ ತೆಗೆದಿಟ್ಕೊಂಡು ಬೇಯಿಸಿರೋ ಬೇಬಿಕಾರ್ನೆಲ್ಲ ಎತ್ತಿಟ್ಕೊಂಡು ಮತ್ತೆ ಮಿಕ್ಸ್ಚರ್ ಜೊತೆ ಹಾಕಿ ಮಿಕ್ಸ್ ಮಾಡಿ ರೆಡಿ ಮಾಡಿಟ್ಟೆ. ಸೊ ಮಮ್ಮಿಗೆ ಸೂಪ್ ಕೊಡೋಕೆ ಹೋಗ್ತಿದ್ದೀನಿ ಈಗ.
ಮಮ್ಮಿ ತಗೋ, ಸೂಪ್ ಟೇಸ್ಟ್ ಹೇಗಿದೆ ನೋಡಿ. ಆ ಸುಡು ಸುಡು. ಹೆಂಗ್ ಮಾಡಿದ್ದು ಗೊತ್ತಾ ನಿಂಗೆ? ಗೊತ್ತಾದ್ರೆ ನೀ ಕುಡಿಯೋದೇ ಇಲ್ಲ.
ಸೊ ಸೂಪ್ ಕೊಟ್ಟು ಚಾಕ್ಲೇಟ್ ತೊಗೊಬಂದಿದ್ನಲ್ಲ, ಏನಾದರೂ ಮಾಡಬೇಕಂತ ಇದ್ದೆ. ಸೊ ಲಾಸ್ಟ್ ಟೈಮು ನಾನೊಂದು ಸ್ಟ್ರಾಬೆರಿ ಡಿಪ್ನ ಟ್ರೈ ಮಾಡಿದ್ದೆ. ಸೊ ಅದನ್ನು ಮಾಡೋಣ ಅಂತ ಇದ್ದೀನಿ. ಅದಕ್ಕೆ ಚಾಕ್ಲೇಟ್ನ ಮೆಲ್ಟ್ ಮಾಡ್ಕೋಬೇಕಿತ್ತು, ಬಟ್ ನನಗೆ ಯಾವುದೂ ಐಡಿಯಾ ಸಿಗಲಿಲ್ಲ. ಸೊ ಇದೇ ಥರ ಬಿಸಿನೀರು ಕಾಯಿಸಿ ಅದರೊಳಗೆ ಚಾಕ್ಲೇಟ್ ಹಾಕಿದೆ. ವೈಟ್ ಚಾಕ್ಲೇಟ್ನ ಹಾಗೆ ಒಂದು ಬೌಲಲ್ಲಿ ಹಾಕಿ ಕರ್ಗಕ್ಕೆ ಇಟ್ಟಿದ್ದೀನಿ. ಸೊ ನೋಡಿ, ಇದೆಲ್ಲ ಚಾಕ್ಲೇಟ್ ಮೆಲ್ಟ್ ಆದಮೇಲೆ ಸ್ಟ್ರಾಬೆರಿನ ಕಟ್ ಮಾಡಿ ಅದಕ್ಕೆ ಎಲ್ಲ ಹಾಕಿಟ್ಟಿದ್ದೀನಿ. ಸೊ ಮಮ್ಮಿಗೆ ಸೂಪು, ನನಗೆ ಚಾಕ್ಲೇಟ್ ಡಿಪ್ಪು ರೆಡಿ ಮಾಡಿಕೊಂಡು ಮಶ್ರೂಮ್ ಡ್ರೈನು ಕೂಡ ರೆಡಿ ಆಯಿತು. ಚೆನ್ನಾಗೇ ಬಂದಿತ್ತು, ಬಟ್ ಸ್ವಲ್ಪ ಉಪ್ಪಾಗ್ಬಿಟ್ಟಿತ್ತು. ಇದು ಏನೋ ಮಾಡೋಕ್ಕೋಗಿ ಏನೋ ಮಾಡಿದೆ, ಅಮ್ಮನ ಕೈಲೂ ಚೆನ್ನಾಗಿ ಬೈಸ್ಕೊಂಡೆ. ಇದು ನನ್ನ ಇವತ್ತಿನ ಸ್ಯಾಟರ್ಡೇ ಈವ್ನಿಂಗ್ ವ್ಲಾಗ್ ಆಗಿರುತ್ತೆ. Thank you for watching.